ಒಮಿಕ್ರಾನ್ ರೂಪಾಂತರ ತಳಿಗೆ ಸಂಬಂಧಪಟ್ಟಕ್ಕೆ ಕರ್ನಾಟಕ ಸರ್ಕಾರ ತಳಿಯ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸರ್ವಸನ್ನದ್ಧ ಆಗಿರ್ತಕ್ಕಂಥದ್ದು. ಈಗಾಗಲೇ ಸರ್ಕಾರ ಹೊಸ ಗೈಡ್ಲೈನ್ ಕೂಡ ಬಿಡುಗಡೆ ಮಾಡುವಂಥದ್ದು. ಈ ಎಲ್ಲದರ ನಡುವೆ ಕೂಡ ಸರ್ಕಾರದ ಮುಂದಿನ ಕಾರ್ಯಸೂಚಿ ಏನೆಂಬುದರ ಬಗ್ಗೆ ನಮ್ಮ ಜೊತೆ ಮಾತನಾಡ್ತಿದ್ದಾರೆ ರಾಜ್ಯದ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು. ಸರ್, ಈಗಾಗಲೇ ಗೈಡ್ಲೈನ್ ನ ಬಿಡುಗಡೆ ಮಾಡಿದ್ದೀರಾ, ಆಫ್ಟರ್ ನೆಕ್ಸ್ಟ್ ಏನ್ ಸರ್?
ಇಲ್ಲ, ಈಗ ಅದನ್ನ ಫಾಲೋ ಮಾಡಬೇಕು. ಈಗ ವ್ಯಾಕ್ಸಿನೇಷನ್ ಹೆಚ್ಚು ಮಾಡಬೇಕು. ಕ್ಯಾಂಪ್ಸ್ ಮಾಡ್ತೀವಿ ಗ್ರಾಮ ಪಂಚಾಯಿತಿ ಹಂತದಿಂದ ಹಿಡಿದು ಜಿಲ್ಲಾ ಮಟ್ಟದ ಜಿಲ್ಲಾ ಆಸ್ಪತ್ರೆಗಳ ಆವರಣದಲ್ಲಿ ಮತ್ತು ಕೆಲವು ವಿಶೇಷ ಜಾಗಗಳಲ್ಲಿ ನಮ್ಮ ಆರೋಗ್ಯ ವ್ಯವಸ್ಥೆಗಳು ಎಲ್ಲೆಲ್ಲಿದೆ ಅಲ್ಲೆಲ್ಲ ಕೂಡ ಇವತ್ತು ಕ್ಯಾಂಪನ್ನು ವ್ಯಾಕ್ಸಿನೇಷನ್ ಲಸಿಕಾಕರಣದ ಕೇಂದ್ರ ನಾವು ಅದನ್ನು ಅಭಿವೃದ್ಧಿ ಮಾಡಿ ಇವತ್ತು ಎಲ್ಲರನ್ನೂ ಕೂಡ ಇವತ್ತೆಲ್ಲ ಇಲಾಖೆಗಳ ಅಧಿಕಾರಿಗಳ ಸಮನ್ವಯದಿಂದ ಅವರೆಲ್ಲರ ಸಹಕಾರದಿಂದ ನಾವಿವತ್ತು ಜನರಿಗೆ ಅರಿವು ಮೂಡಿಸುವಂಥ ಕೆಲಸ ಮಾಡಿ ಮೂರನೇ ಪ್ರಿವೆಂಟಿವ್ ಡೋಸನ್ನು ಎಲ್ಲರೂ ಕೂಡ ಏನು ಮಿಕ್ಕಿರ್ತಕ್ಕಂಥ 80% ಜನ ಇದ್ದಾರೆ ಅವರಿಗೆಲ್ಲ ಕೂಡ ತೆಗೆದುಕೊಂಡು ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು. ಈಗಾಗಲೇ ನಾನು ಸಭೆ ಸೋಮವಾರ ಕೂಡ ಇಲ್ಲಿ ಕರೆದಿದ್ದೇನೆ. ನಮ್ಮೆಲ್ಲ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಜೊತೆ ಕೂಡ ಮಾತನಾಡಿ ನಮ್ಮ ಜಿಲ್ಲಾಸ್ಪತ್ರೆಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ ವಿಶೇಷವಾಗಿ ಕೋವಿಡ್ ಪ್ರಕರಣಗಳು ದಾಖಲಾತಿ ಆಗಂಗಿದ್ರೆ ಅದಕ್ಕೆ ವಿಶೇಷ ಹಾಸಿಗೆಗಳನ್ನು ಅದಕ್ಕೆ ಮೀಸಲಿಡುವಂಥ ಕೆಲಸ ಮಾಡಿ ಅಂತ ನಾನು.
ಕೇಂದ್ರ ಸರ್ಕಾರದ ಬೇರೆ ಏನೇ ಸೂಚನೆಗಳು ಬಂತು ಸರ್, ಅವ್ರ ಗೈಡ್ಲೈನ್ಸ್ ಬಗ್ಗೆ ತಮ್ಮ ಅಭಿಪ್ರಾಯ?
ಇಲ್ಲ, ನಿನ್ನೆ ತಾವು ಗಮನಿಸಿರ್ಬೋದು, ರಾಜ್ಯ ಸರ್ಕಾರದಲ್ಲಿ ನಾವು ಏನು ಮಾರ್ಗಸೂಚಿ ಕೊಟ್ಟಿದ್ದೀವಿ ಯಥಾವತ್ತಾಗಿ ಕೇಂದ್ರ ಸರ್ಕಾರ ಕೂಡ ಅದೇ ರೀತಿನೇ ನಿನ್ನೆ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದ್ದಾರೆ. ಒಂದೇ ಒಂದೇನು ಅಂತಂದ್ರೆ ಈ ಸುವಿಧಾ ಅಂತೇಳಿ ಏನು ಮಾಡಬೇಕು ಅಂತ ಇವತ್ತು ಟ್ರಾವೆಲ್ ಹೊರಗಡೆ ದೇಶಗಳಿಂದ ಬರುವಂಥವರಿಗೆ ಅವರು 72 ಗಂಟೆಗಳ ಮುಂಚೆ ಕೋವಿಡ್ನ ನೆಗೆಟಿವ್ ಸರ್ಟಿಫಿಕೇಟನ್ನು ತೋರಿಸುವಂಥದ್ದನ್ನು ಮಾಡಬೇಕಾ ಬೇಡ ಅನ್ನುವಂಥದ್ರ ಬಗ್ಗೆ ಅವರು ಪರಿಶೀಲಿಸ್ತಾ ಇದ್ದಾರೆ ಅಂತೇಳಿ ನಿನ್ನೆ ಹೇಳಿದ್ದಾರೆ.
ಚೈನಾ ಮತ್ತು ಅಮೆರಿಕದಿಂದ ಬರ್ತಕ್ಕಂಥ ಪ್ರಯಾಣಿಕರಿಗೆ ಐಸೋಲೇಷನ್ಗೆ ಏನಾದರೂ ಸೂಚನೆ ಕೊಡ್ತೀರಾ ಸರ್?
ಅಲ್ಲ, ಇದು ಅಂತಾರಾಷ್ಟ್ರೀಯ ಪ್ರಯಾಣಿಕರ ಬಗ್ಗೆ ಕೇಂದ್ರ ಸರ್ಕಾರನೇ ಇವತ್ತು ಅದನ್ನು ನಿರ್ಧಾರ ತೆಗೆದುಕೋಬೇಕಾಗಿದೆ. ನಾವು ಕೂಡ ಇವತ್ತು 3 ಗಂಟೆಗೆ, ಇವತ್ತು ಮಧ್ಯಾಹ್ನ 3 ಗಂಟೆಗೆ ಮಾನ್ಯ ಕೇಂದ್ರ ಆರೋಗ್ಯ ಸಚಿವರು ನಮ್ಮೆಲ್ಲ ಆರೋಗ್ಯ ಸಚಿವರುಗಳು, ರಾಜ್ಯಗಳ ಆರೋಗ್ಯ ಸಚಿವರುಗಳ ಜೊತೆ ಒಂದು ವಿಡಿಯೋ ಸಂವಾದವನ್ನು ಇಟ್ಕೊಂಡಿದ್ದಾರೆ. ಅಲ್ಲಿ ಇವೆಲ್ಲ ಕೂಡ ಚರ್ಚೆ ಆಗ್ತದೆ.
ಸರ್, ಒಂದು ಚರ್ಚೆ ಆಗ್ತಿದೆ ಸರ್, ಮಾಸ್ಕ್ ಅನ್ನ ಕಡ್ಡಾಯ ಅಂತ ಹೇಳಿ ಘೋಷಣೆ ಮಾಡಬೇಕಿತ್ತು.
ಅದಾದ್ಮೇಲೆ ತಮಗೆ
ಕಡ್ಡಾಯಗೊಳಿಸಿದ್ರೆ ಮಾತ್ರ ಒಂದಷ್ಟು ಜನ ಪಾಲಿಸ್ತಾರೆ ಅಂತ. ಯಾಕಂತ ಹೇಳಿದ್ರೆ ಜನನಿಬಿಡ ಪ್ರದೇಶ, ಬಸ್ ಸ್ಟ್ಯಾಂಡ್ ಇರ್ಬೋದು, ರೈಲ್ವೆ ನಿಲ್ದಾಣ, ಈ ತರ ಪ್ರದೇಶಗಳಲ್ಲಿ ಇದು ತೊಂದರೆ ಆಗುತ್ತೆ ಅಂತ ಹೇಳಿ ಸರ್, ಕಡ್ಡಾಯ ಅನ್ನೋದನ್ನು ಸರ್ಕಾರ ಮಾಸ್ಕ್ ಕಡ್ಡಾಯನ ಜಾರಿಗೆ ತರ್ತೀರಾ?
ಈಗ ನೋಡಬೇಕು, ಸ್ಥಿತಿಗತಿಗಳನ್ನು ಅವಲೋಕಿಸಿ ನಾವು ನಿರ್ಣಯಗಳನ್ನು ತೆಗೆದುಕೋಬೇಕಾಗ್ತದೆ. ಈಗ ನಾವು ಅಡ್ವೈಸರಿಯನ್ನು ಅವರಿಗೆ ಉಪದೇಶವನ್ನು ಕೊಟ್ಟಿದ್ದೀವಿ, ಯಾವ ರೀತಿ ನೀವು ಸಲಹೆಗಳನ್ನು ಕೊಟ್ಟಿದ್ದೀವಿ, ಈ ಸಲಹೆ ನೀವು ಪಾಲಿಸಿದರೆ ನಿಮ್ಗೆ ಒಳ್ಳೆಯದು ಅಂತೇಳಿ. ಅಂತಿಮವಾಗಿ ನೋಡಿ, ಯಾವಾಗಲೂ ಕೂಡ ಆರೋಗ್ಯ ಅನ್ನುವಂಥದ್ದು ಪ್ರತಿಯೊಬ್ಬರು ಕೂಡ ಅವರವರ ಆರೋಗ್ಯದ ಬಗ್ಗೆ ಮೊದಲು ಅವರು ಜವಾಬ್ದಾರಿಯನ್ನು ತೆಗೆದುಕೋಬೇಕು. 100ಕ್ಕೆ 100 ಸರ್ಕಾರ ಆಡಳಿತ ನಾವೇನು ಅವ್ರಿಗೆ ಸಹಕಾರ ಕೊಡಬೇಕು, ಯಾವ ರೀತಿ ಅವ್ರಿಗೆ ರಕ್ಷಣೆ ಮಾಡಬೇಕು ಮಾಡ್ತೀವಿ. ಆದರೆ ನನ್ನ ಆರೋಗ್ಯ ನನ್ನ ಕೈಯಲ್ಲಿ.
ಸರ್, ಬೆಂಗಳೂರಿನಲ್ಲಿ ಸರ್
ಆ ರೀತಿಯ ಒಂದು ಅರಿವು ಮೂಡಿಸುವಂಥ ಕೆಲಸ ಮಾಡಬೇಕು. ಅವರಿಂದ ಕೂಡ ಸಹಕಾರವನ್ನು ತೆಗೆದುಕೋಬೇಕು.
ಕೊನೆಯದಾಗಿ ಸರ್, ಬೆಂಗಳೂರಿನಲ್ಲಿ ಸರ್ ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ ಪಾರ್ಟಿಗೆ ದೊಡ್ಡ ಮಟ್ಟದ ದಂಡು ಸೇರುತ್ತೆ ಅಂತ ಹೇಳಿ ದೊಡ್ಡ ಆತಂಕ ಎದುರಾಗಿರುವಂಥದ್ದು ಸರ್. ಜನರು ಕೂಡ ಇದ್ರ ಬಗ್ಗೆ ದೊಡ್ಡ ಚರ್ಚೆ ನಡೆಸ್ತಿದ್ದಾರೆ ಸರ್. ಹಾಗಾಗಿ ಸರ್ಕಾರ ಬೆಂಗಳೂರು ವಿಚಾರದಲ್ಲಿ ನಿರ್ಧಾರ ಏನು ತಗೊಳ್ತದೆ ಸರ್? ಸರ್ಕಾರದ ಮುಂದಿನ ಚಿಂತನೆಗಳೇನು ಸರ್? ಬೆಂಗಳೂರಿಗಾಗಿ ಏನು ಸಪರೇಟ್ ಮಾರ್ಗಸೂಚಿ ಹೊರಡಿಸ್ತೀರಾ? ಯಾಕಂತ ಹೇಳಿದ್ರೆ ನ್ಯೂ ಇಯರ್ ಪಾರ್ಟಿ ಅಂತ ಹೇಳಿದ್ರೆ ಅದು ಬೇರೆ ಬೇರೆ ರೀತಿಗೆ ಕಾರಣಕ್ಕಾಗಿ ಎಲ್ಲ ಒಂದ್ ಕಡೆ ಕೋವಿಡ್ ಪ್ರಸರಣಕ್ಕೂ ಕೂಡ ಎಲ್ಲ ವೇದಿಕೆ ಆಗುತ್ತೆ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು.
ಈ ಸದ್ಯಕ್ಕೆ ನಾವು ಆ ರೀತಿಯ ಆಲೋಚನೆ ಏನು ಇಲ್ಲ. ಆದರೆ ಯಾವ ರೀತಿ ಇದರ ಬೆಳವಣಿಗೆ ಆಗ್ತದೆ, ಯಾವ ರೀತಿ ಈ ಒಂದು ತಳಿ ಕರ್ನಾಟಕದಲ್ಲಿ ವ್ಯಾಪಿಸ್ತದೆ ಅನ್ನುವಂಥದ್ದನ್ನು ನೋಡ್ಕೊಂಡು ನಾವು ತೀರ್ಮಾನ ತೆಗೆದುಕೋಬೇಕಾಗ್ತದೆ. ಆದರೆ ಒಳಾಂಗಣ ಪ್ರದೇಶಗಳಲ್ಲಿ AC ಇರುವಂಥ ಕಡೆ ವಿಶೇಷವಾಗಿ ಜನರು ಮಾಸ್ಕ್ಗಳನ್ನು ಧರಿಸುವಂಥದ್ದು ಭಾಳ ಒಳ್ಳೆಯದು, ಭಾಳ ಒಂದು ಸಿಂಪಲ್ ಪ್ರೊಟೆಕ್ಷನ್ ಮೆಷರ್ ಅದು. ಹಾಗಾಗಿ ಸುಲಭವಾಗಿರ್ತಕ್ಕಂಥ ಉಪಾಯ ಅವರು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಈ ವಿಧಾನವನ್ನು ಅವರು ಮಾಡ್ಕೋಬೇಕು. ಎರಡನೇದು, ಲಸಿಕೆಯನ್ನು ಮೂರನೇ ಡೋಸ್ ತೆಗೆದುಕೋಬೇಕು. ಇವೆರಡೂ ತೆಗೆದುಕೊಂಡು ಆದಷ್ಟು ಕೂಡ ಸ್ವಲ್ಪ ಅಂತರವನ್ನು ಕಾಯ್ದುಕೊಂಡು ಭಾಳ ಗುಂಪುಗಳಲ್ಲಿ ಸೇರದಿರ ಇರುವಂಥದ್ದನ್ನು ತಾವು ಮತ್ತೆ ಒಂದು 2-3 ತಿಂಗಳು ಮಾಡಿದರೆ ಬಹುಶಃ ನಾವು ಈ ಒಂದು ತಳಿಯಿಂದ ಕೂಡ ಅದರ ಅಪಾಯದಿಂದ ನಾವು ಕೂಡ ರಕ್ಷಣೆಯನ್ನು ಪಡ್ಕೊಂಡಂಗೆ.
ಸರ್, ಬೆಳಗಾವಿ DC ಸುವರ್ಣಸೌಧಕ್ಕೆ ಯಾರೆಲ್ಲ ಎಂಟ್ರಿ ಆಗ್ತಾರೆ ಅವರು ಮಾಸ್ಕ್ ಅನ್ನ ಕಡ್ಡಾಯವಾಗಿ ಹಾಕ್ಬೇಕಂತ ನಿನ್ನೆ ಆದೇಶವನ್ನು ಹೊರಡಿಸಿದ್ದಾರೆ ಸರ್. ಇದು ಶಾಸಕರಿಗೂ ಅನ್ವಯ ಆಗುತ್ತಾ ಸರ್?
ಇಲ್ಲ, ನಾನು ಈಗಾಗಲೇ ನಿನ್ನೆ ಸ್ಟೇಟ್ಮೆಂಟೇ ಮಾಡಿದ್ದೀನಿ. ಸೋಮವಾರದಿಂದ ನಾವೆಲ್ಲ ಕೂಡ ಮಾಸ್ಕ್ಗಳನ್ನು ಧರಿಸ್ಕೊಂಡು ಬರೋದು ಒಳ್ಳೆಯದು ಅಂತೇಳಿ ನಿನ್ನೆ ನಾನು ಸ್ಟೇಟ್ಮೆಂಟೇ ಮಾಡಿದ್ದೀನಿ.
Thank you sir.
ಮಾನ್ಯ ಪ್ರಧಾನಮಂತ್ರಿಗಳೇ ಮಾಡಿರೋದ್ರಿಂದ ನಾನು ನಿನ್ನೆಯಿಂದ ಪ್ರಾರಂಭ ಮಾಡಿದ್ದೀನಿ, ಇವತ್ತು ಕೂಡ ಮುಂದುವರಿಸ್ತೀನಿ.
Thank you sir. ಇವಿಷ್ಟು ಆರೋಗ್ಯ ಸಚಿವ dr sudhakar ಅವರ ಅಭಿಪ್ರಾಯ. ಆ ಮುಖಾಂತರ ಬೇರೆ ಬೇರೆ ದೇಶಗಳಿಂದ ಬರ್ತಕ್ಕಂಥ ಪ್ರಯಾಣಿಕರಿಗೆ 72 ಗಂಟೆ ಮುಂಚಿತವಾಗಿ ಅವರು ನೆಗೆಟಿವ್ ಸರ್ಟಿಫಿಕೇಟ್ ನ ತರಬೇಕು. ನೆಗೆಟಿವ್ ಸರ್ಟಿಫಿಕೇಟ್ ತಂದವರಿಗೆ ಮಾತ್ರ ವಿಮಾನದಲ್ಲಿ ಪ್ರಯಾಣಕ್ಕೆ ಅವಕಾಶ ಎಂಬ ಮಾತನ್ನು ಕೂಡ ಹೇಳಿರುವಂತದ್ದು. ಜೊತೆಗೆ ಮಾಸ್ಕ್ ಕಡ್ಡಾಯದ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿನ ಅವಲೋಕಿಸಿ ತೀರ್ಮಾನ ಮಾಡ್ತಾರಂತ ಎಂಬ ಮಾತನ್ನು ಕೂಡ ಹೇಳಿದ್ರು. ಬೆಂಗಳೂರಿನಲ್ಲೂ ಕೂಡ ನ್ಯೂ ಇಯರ್ ಪಾರ್ಟಿ ವಿಚಾರ ಸಂಬಂಧಪಟ್ಟಾಗೆ ಚರ್ಚೆ ಆಗ್ತಿರುವಂತದ್ದು. ಹಾಗಾಗಿ ಅಲ್ಲೂ ಕೂಡ ಕಟ್ಟುನಿಟ್ಟಿನ ಮಾರ್ಗಸೂಚಿ ತರುವ ಸಂಬಂಧಪಟ್ಟಾಗೆ ಸದ್ಯದಲ್ಲೇ ಚಿಂತನೆ ಮಾಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಚಿದಾನಂದ್ ಪಟೇಲ್, News18 Kannada, Belagavi.